ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಹೊಸ ಪಾಠ. ಇದಕ್ಕೆ ನಾವು ಸಿಲಬಲ್ಸ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ? ಸಿಲಬಲ್ಸ್, ಸಿಲಬಲ್ಸ್. ಓಕೆ, ಸೊ ಈಗ ನೋಡಿ, ಸಿಲಬಲ್ ಅಂದರೆ ಸಿಲಬಲ್ ಯಾಕೆ, ಏನು ಸಿಲಬಲ್ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಓಕೆ, ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ನಿಮಗೆ ಇಂಗ್ಲೀಷ್ ಓದಬೇಕು ಅಂತ ಹೇಳಿದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್. ಇದೇನಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರೋದೆ. ಕನ್ನಡದಲ್ಲಿ ನಾವು ಸಿಲಬಲ್ ಪ್ರಕಾರನೇ ಕನ್ನಡದಲ್ಲಿ ಓದೋದು, ಇಂಗ್ಲೀಷಲ್ಲೂ ಸಿಲಬಲ್ ಪ್ರಕಾರನೇ ಓದ್ತೀವಿ. ಓಕೆ, ಸಿಲಬಲಲ್ಲಿ ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೊಂದು ಹಿಂಟ್ ಕೊಟ್ಟಿದ್ದೆ ಅನ್ಸುತ್ತೆ ಅಲ್ವಾ, ಸಿಲಬಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಸಿಲಬಲಲ್ಲಿ ನೋಡಿ, ಈಗ ರಾಷ್ಟ್ರಪತಿ, ರಾಷ್ಟ್ರಪತಿ ಅಂತ ಹೇಳಬೇಕಾದ್ರೆ ಅದರಲ್ಲಿ ರಾಷ್ಟ್ರಪತಿ, ರಾಷ್ಟ್ರಪತಿ ಎಷ್ಟು ಅಕ್ಷರಗಳಿದ್ದಾವೆ? ನಾಲ್ಕು ಅಲ್ವಾ? ಅಂದ್ರೆ ಇದೊಂದು ರಾಷ್ಟ್ರಪತಿ, ರಾಷ್ಟ್ರಪತಿ. ಸೊ ಒಂದು, ಎರಡು, ಮೂರು, ನಾಲ್ಕು. ಇದು ಒತ್ತಕ್ಷರ ಇರ್ಬೋದು ಎರಡನೇದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಓಕೆ, ಸೊ ಇದು ನೋಡಿ, bread, cheese, deep, depth, cut, coat, day, pay.
ಯಾರಿಗಾದ್ರೂ ಏನಾದ್ರು ಡೌಟ್ ಇದೆಯಾ? ಈಗ ನಾವು ಬೇರೆ ಬೇರೆ SYLLABLE ಎರಡು ಮೂರು SYLLABLE ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. ಓಕೆ, ಹಾಂ, ಈಗ ನೋಡಿ, syllable two syllable. Okay, two syllable words. Two syllable words ಅಂದರೆ ಈ ಸಿಲೆಬಲಲ್ಲಿ ಸಾರಿ ಈ ವರ್ಡಲ್ಲಿ ಎರಡು ಸಿಲೆಬಲ್ಸ್ ಇರುತ್ತೆ. ಎಷ್ಟಿರುತ್ತೆ? ಎರಡು SYLLABLE. ಯಾವುದು ಅಂತ ನೋಡೋಣ, ಗೊತ್ತಾಗುತ್ತೆ ನಿಮಗೆ ಇದರಲ್ಲಿ. ನೋಡಿ ಈಗ ಇಲ್ಲಿ ನೋಡಿ, ಈಗಿದು ಇದನ್ನು ತಗೊಳ್ಳೋಣ. Okay, action, clinic. ಈಗ ಈ ಪದಗಳನ್ನೆಲ್ಲ ಹೇಳಿದಾಗ ಇಲ್ಲಿ ಕೈ ಇಟ್ಕೊಳ್ಳಿ, ಅಡ್ಮಿಟ್. ಈಗ ಇದನ್ನು ಅಡ್ಮಿಟ್ ಅಂತ ಹೇಳಿದ್ನಲ್ಲ, ಅಡ್ಮಿಟ್ ಎರಡು ಸಲ ತಾಗುತ್ತೆ. Admit, admit, admit. ಇದು ನೋಡಿ, ಏಜೆಂಟ್, ಏಜೆಂಟ್, ಏಜೆಂಟ್. ಇದು ನೋಡಿ, action, action, clinic, clinic. So ಇದನ್ನು ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಅದು ನಿಮ್ಮ ಗಡ್ಡ ನಿಮ್ಮ ಕೈಗೆ ಎರಡು ಸಲ ತಾಗುತ್ತೆ. Which means ಇದರಲ್ಲಿ ನೋಡಿ, ಎ ಒಂದಿದೆಯಾ, ಐ ಇದೆ, ಎ ಒಂದಿದೆಯಾ, ಇಲ್ಲಿ ಟಿ ಐ ಒ ಎನ್. ನಾನು ಹೇಳಿದ್ದೀನಿ ಟಿ ಐ ಒ ಎನ್ ಬಂದಾಗ ಇಲ್ಲಿ ಎರಡು SYLLABLE ಇದೆ ಅಂತಲ್ಲ, ಎರಡು ಸಿ ಎರಡು ವೊವೆಲ್ ಇದೆ, but T I O N ಇದೆಯಲ್ವಾ, ಟಿ ಐ ಒ ಎನ್ ಏನಂತ ಹೇಳುತ್ತೆ? ಶನ್ ಅಂತ ಹೇಳುತ್ತೆ. ಶ ಶ ಅಂದಾಗ ಇಲ್ಲಿ ಒಂದು ಆಕಾರ ಇದೆ ಅಲ್ವಾ, ಶ ಇದೆ, ಒಂದು ಆಕಾರ ಇದೆ, ಆ ಇಲ್ಲಿ ಕ, ಆಕ್ಷನ್. ಚಪ್ಪಾಳೆ ಮೂಲಕ ನೋಡಿ, ಆಕ್ಷನ್, ಆಕ್ಷನ್. ಅಡ್ಮಿಟ್, ಆಡ್ ಅಲ್ಲ, ಅಡ್ಮಿಟ್, ಅಡ್ ಅಡ್ಮಿಟ್. ಸೊ ಇಲ್ಲಿ ಎಗೆ ಒನ್ SYLLABLE, ಐಗೆ ಸೆಕೆಂಡ್ SYLLABLE. ಇಲ್ಲಿ ಎಗೆ one SYLLABLE, T I O ಎನ್ಗೆ one syllable. Shun, shun. Okay, so action, admit, clinic, agent, alert, climate, college, coffee, dollar, disturb, flower, forget. ಎರಡೆರಡೇ SYLLABLE. ನೀವು ಚಪ್ಪಾಳೆ ತಟ್ಟಿದ್ದು ಕರೆಕ್ಟಾಗಿ ಅದು ಮುಗ್ದೋಗುತ್ತೆ.
Devil, detail, dislike, detox, divorce, dispose, double, essay, export, farmer, baby, beauty. Beau beau ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಮೂರಕ್ಷರ ಸೇರಿ ನಮಗೆ ಯು ಅನ್ನೋ ಈ ಸೌಂಡ್ ಬಂದಿದೆ ಅಲ್ವಾ? ಮೂರಕ್ಷರ ಸೇರಿ ಒಂದು ಸೌಂಡ್ ಬಂದಿದೆ, you, beau, beauty, beauty. So ಇಲ್ಲಿ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಸಿಲೆಬಲ್ದು ಇದೇನು ಡೆಫಿನಿಷನ್ ಏನು ನಿಮಗೆ ವಾವೆಲ್ ಸೌಂಡ್. ಓಕೆ, ಸೊ ಹಾಗಾದರೆ ಬ್ಯೂಟಿ ಹೆಂಗೆ ನಿಮಗೆ ವ ಬ್ಯೂಟಿಯಲ್ಲಿ ಲಾಸ್ಟಿಗೆ ವಾವೆಲ್ ಸೌಂಡ್ ಇಲ್ವಲ್ಲ, ವಾವೆಲ್ ಇಲ್ವಲ್ಲ ಬ್ಯೂಟಿ ಇದರಲ್ಲಿ. ಹಾಂ, ಇದೇನೋ okay, E U A sorry E A U ಬಂದಾಗ ನಾನು ಯು ಅಂತ ಹೇಳಬೇಕು ಅಂತ ಹೇಳಿದೆ, which is you. ಆದರೆ ಕೊನೆಯಲ್ಲಿ ಇಲ್ಲಿ ವೊವೆಲ್ ಇಲ್ವಲ್ಲ, ಕೊನೆಯಲ್ಲಿ ವೈ ಇದೆಯಲ್ವಾ, ಕೊನೆಯಲ್ಲಿ ವೈ ಇದೆ. Y is not a vowel, it's a consonant. ಆದರೆ ಆ ವೈ ಕಾನ್ಸನೆಂಟ್ ಆದ್ರೂ ಅದೇನು ಸೌಂಡ್ ಮಾಡ್ತಾ ಇದೆ? ವೊವೆಲ್ದು ಸೌಂಡ್ ಮಾಡ್ತಾ ಇದೆ, ರೈಟ್? ವೊವೆಲ್ ಸೌಂಡ್ ಏನು? ಇ, ಬ್ಯೂಟಿ, ಫ್ಯಾಮಿಲಿ, ಫ್ಯಾಮಿಲಿ, ಆ ಥರ. ಸೊ ಲಿ ಲಾಸ್ಟಿಗೆ ಬಂದಾಗ ಈ ಥರ ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಎರಡು SYLLABLE ಇದೆ, ಎಲ್ಲ ಇದರಲ್ಲಿ ಎರಡು SYLLABLE ಇದೆ. ಹೇಗೆ? Admit, action, agent, alert, clinic, climate, clinic, climate. ನೋಡಿ, ಕಾ ಡಬಲ್ ಡಬಲ್ ಕಾನ್ಸನೆಂಟ್ ಬಂದರೆ ನಾವು ಅಲ್ಲಿಗೆ ಕಟ್ ಮಾಡಬೇಕು. College, coffee, college, dollar, dollar, disturb, disturb, flower, flower, forget, forget. So ಇದೆಲ್ಲ ಏನು? ಇದು ಒಂದು ಕಾನ್ ಒಂದು SYLLABLE, ಇದು ಎರಡನೇದು, ಇದು ಒನ್ SYLLABLE, ಇದು ಎರಡನೇದು, ಇದು ಒನ್ SYLLABLE, ಓಕೆ, ಸೊ ಈ ಥರ ನೀವು ಡಿವೈಡ್ ಮಾಡ್ಕೋಬೇಕು ಅದನ್ನು. ಯಾಕೆಂದರೆ ಮುಂದೆ ನಿಮಗೆ ದೊಡ್ಡ ದೊಡ್ಡ ಪದಗಳಿರ್ತವೆ, three syllable, four syllable, five syllable ಪದಗಳಿದ್ದಾಗ ಅದನ್ನು ನಾವು ಒಂದೊಂದು ಅಕ್ಷರನೇ ಕೂಡಿಸ್ಕೊಂಡು ಓದಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಮಗೆ ಸಿಲಬಲ್ ಈ ಈ ಒಂದು ಸಿಲಬಲ್ನ ಕಂಪ್ಲೀಟಾಗಿ ಹೇಳೋಕೆ ಗೊತ್ತಿರಬೇಕು. ಈ ಒನ್ ಸಿಲಬಲ್ ಟೂ ಸಿಲಬಲ್ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. Three syllable, four syllable, five syllable ಬಂದಾಗ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಅದಕ್ಕೆ ನಮಗೆ ಕರೆಕ್ಟಾಗಿ ಅದನ್ನು ಸಿಲಬಲ್ ಐಡೆಂಟಿಫೈ ಮಾಡೋಕ್ಕೆ ಬಂದರೆ, ಅಂದರೆ ಹೇಳಬೇಕಾದ್ರೆ ಅದು ಆಟೋಮೆಟಿಕ್ಕಾಗಿ ಬರುತ್ತೆ, ಬಟ್ ಸ್ಟಿಲ್ ಎಲ್ಲಿಗೆ ನಿಲ್ಲಿಸಬೇಕು, ಯಾ ಯಾವುದನ್ನು ನಾವು ಸಿಲಬಲ್ ಅಂತ ತಗೋಬೇಕು. ಈಗ ನೀವು ಈ ಪದನ ನೋಡಿ, ಇದನ್ನು ಸಿಲಬಲ್ ಎಲ್ಲಿ ಹಾಕಬೇಕು ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಎಫ್ ಎ ಎಫ್ ಎ ನೋಡ್ಬಿಟ್ಟು ನೀವು ಫ್ಯಾ ಅಂತ ಹೇಳ್ಬೋದು. ಫ್ಯಾ ರ್ ಮರ್ ಅಲ್ಲ, ಎಫ್ ಎ ಆರ್ ಆದಮೇಲೆ ನೀವು ಇಲ್ಲಿ ಹಾಕಬೇಕು F A R, far ಮರ್. ಸೊ ಅದನ್ನು ಚಪ್ಪಾಳೆ ತಟ್ಟಿ ನೋಡಿದಾಗ ಫಾರ್ ಮರ್. ಬೇಬಿ, ಬೇಬಿಗೆ ಬೈ ಬಿ, ಡಿವೋರ್ಸ್, ಡಿ ವೋರ್ಸ್. ಸೊ ನೀವು ಪ್ರತಿಯೊಂದು ಸಿಲಬಲಲ್ಲೂ ಸ್ವರ ಇರಬೇಕು, ಇದ್ದಾಗಲೇ ಅದು ನಮಗೆ ಒಂದು ಪದನ ಹೇಳಲಿಕ್ಕಾಗೋದು. ಸ್ವರ ಇಲ್ದೇ ಪದ ಆಗೋದಿಲ್ಲ. ನೀವು ಇಲ್ಲಿ ಐ ತೆಗೀರಿ, ಐ ತೆಗೀರಿ, ಓ ತೆಗೀರಿ. ಐ ಓ ತೆಗೆದ್ರೆ ಏನಿರುತ್ತೆ? D V R C E ಇದೆ. ಅದು ನಿಮಗೆ ಏ ಹೆಂಗೆ ಓದಿದ್ರೂ ಓದ್ಲಿಕ್ಕೆ ಆಗೋದಿಲ್ಲ. ಅದು ಒಂದು ಸಿಲಬಲ್ ಇರಲೇಬೇಕು, ಅಲ್ಲ ಸಾರಿ, ಒಂದು ವೊವೆಲ್ ಇರಲೇಬೇಕು. ಒಂದು ಸಿಲಬಲಲ್ಲಿ ಒಂದು ವೊವೆಲ್ ಇರಬೇಕು. ಓಕೆ, ಸೊ ಇಲ್ಲಿ ಒಂದು ವೊವೆಲ್ ಇದೆ ಅಂತ ಇಟ್ಕೊಳ್ಳೋಣ. ಈಗ ಐ ಇದೆ, ಐ ಇದೆ, ಇದನ್ನ ಹೆಂಗೆ ಓದ್ತೀರಾ? ಡಿವ್, ಡಿವ್ ಅಂತ ಓದ್ಬೇಡು, ಮುಂದೆ ಹೆಂಗೆ ಓದೋದು? ಇಲ್ಲಿ ವೊವೆಲ್ ಇಲ್ಲ ಅಲ್ಲಿ ಅಲ್ವಾ? So vowel is very important. ಓದಬೇಕಾದ್ರೆ ನಮಗೆ ಕರೆಕ್ಟಾಗಿ ವೊವೆಲ್ ಎಲ್ಲಿದೆ, ವೊವೆಲ್ ವೊವೆಲ್ದು ಸ್ಥಾನ ಎಲ್ಲಿದೆ ಅಂತ ನೋಡ್ಕೊಳ್ಳಿ. ಸ್ಥಾನ ಇಲ್ಲಿ ಇದೆಯಾ, ಅವಾಗ ಅದರದ್ದು ಸೌಂಡ್ ಏನಿದೆ, ಅದರ ಸೌಂಡ್ ಆಲ್ರೆಡಿ ನಿಮಗೆ ಗೊತ್ತು. Either it should be long vowel or short vowel. Long vowel ಇರ್ಬೋದು, ಇಲ್ಲಾಂದರೆ ಶಾರ್ಟ್ ವೊವೆಲ್ ಇರ್ಬೋದು ಅಲ್ವಾ? But it doesn't matter. ಇಲ್ಲಿ ನಿಮಗೆ ಶಾರ್ಟ್ ವೊವೆಲ್ ಇರಬೇಕಾ ಲಾಂಗ್ ವೊವೆಲ್ ಇರಬೇಕಾ ಅನ್ನೋದು ಮುಖ್ಯ ಅಲ್ಲ, ಬಟ್ ವೊವೆಲ್ ಸೌಂಡ್ ಇರಬೇಕು, ಅದಕ್ಕಿಂತ ಮುಂಚಿತವಾಗಿ ವೊವೆಲ್ ಇರಬೇಕು. ಈ ನೀವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಬೇಕಾದ್ರೂ ನಿಮಗೆ ಗೊತ್ತಾಗಬೇಕಿತ್ತು, ಏನು ವೊವೆಲ್ ಮಿಸ್ ಆಗಿದೆಯಲ್ಲ, ವೊವೆಲ್ ಮಿಸ್ ಆದರೆ ನಮಗೆ ಆ ಸೌಂಡ್ ಬರೋದಿಲ್ಲ ಅಂತ ಸ್ಪೆಲ್ಲಿಂಗ್ ಮಿಸ್ಟೇಕಿಗೂ ನಿಮಗೆ ಇದು ಹೆಲ್ಪ್ ಮಾಡುತ್ತೆ. ಓಕೆ, ಅರ್ಥ ಆಗ್ತಿದೆಯಲ್ವಾ? ತುಂಬ ಕನ್ಫ್ಯೂಷನ್ ಏನಾದರೂ ಇದೆಯಾ? ಇಲ್ಲಲ್ಲ. ಸೊ ನಾವು ಇನ್ನೂ ವೊವೆಲ್ಸ್ ನೋಡಿದಾಗ ಬೇರೆ ವೊವೆಲ್ಗಳನ್ನ ನೋಡೋಣ. ತ್ರೀ ಫೋರ್ ವೊವೆಲ್ಸ್ ಎಲ್ಲ ನೋಡಿದಾಗ ನಿಮಗೆ ಅದು ಅರ್ಥ ಆಗುತ್ತೆ. ಓಕೆ, ಈಗ ನೋಡಿ, ಇದು ಟೂ ಸಿಲೆಬಲ್ ಆಯ್ತಲ್ವಾ? Admit, action, agent, alert, clinic, climate, forget, flower, disturb, dollar, coffee, college. Okay, next ಈಗ ತ್ರೀ ಸಿಲೆಬಲ್ ನೋಡೋಣ. ತ್ರೀ ಸಿಲೆಬಲಲ್ಲಿ ಏನಿರುತ್ತೆ? ತ್ರೀ ಸಿಲೆಬಲಲ್ಲಿ ಏನಿರಬೇಕು ಅಂದರೆ ಮುಖ್ಯವಾಗಿ ನಿಮಗೆ ಮೂರು ವೊವೆಲ್ ಇರಬೇಕು. ಮೂರು ವೊವೆಲ್ ಇರಲೇಬೇಕು, ಇಲ್ಲಾಂದರೆ ಮೂರು ಸಿಲೆಬಲ್ ಆಗೋದಿಲ್ಲ, ಹೌದು ಅಲ್ವಾ? ಈಗ ಇಲ್ಲಿ ನೋಡೋಣ, ಇದು ಇಲ್ಲಿ ನೋಡಿ, ಬನಾನ, ಬ ನ ನ. ಸೊ ಇಲ್ಲಿ ಸಿಲೆಬಲ್ ಯಾವ್ದು ಯಾವುದು, ಸಾರಿ ವೊವೆಲ್ ಯಾವುದು? ಒಂದು ಎ ಇದೆ, ಎ ಇದೆ, ಎ ಇದೆ. ಓಕೆ, ಅದೆಲ್ಲ ಸೌಂಡ್ ಆಗ್ತಾ ಇದೆಯಾ? ಹಾಂ, ಬ ನ ನ, ಅಲ್ಲಿಗೆ ಬ ನ ನ. ಓಕೆ, ಬ ನ ನ, ಬನಾನ. ಈಗ ಬಟರ್ಫ್ಲೈ ನೋಡೋಣ. ಬ ಟರ್ ಫ್ಲೈ, ಬಟರ್ಫ್ಲೈ, ರೈಟ್? ಈಗ ಬಟರ್ಫ್ಲೈಗೆ ನಾವು ಎಲ್ಲಿ ಈಗ ಡಬಲ್ ಕಾನ್ಸನೆಂಟ್, ಡಬಲ್ ಕಾನ್ಸನೆಂಟ್ ಬಂದರೆ ಅಲ್ಲಿ ಕಟ್ ಮಾಡಬೇಕು ಅಂತ ಹೇಳಿದ, ಇಲ್ಲಿ ಕಟ್ ಮಾಡಬೇಕು ನಾವು. B U T, but ter fly. So ಇಲ್ಲಿ ಯು ಇದೆ, ಇಲ್ಲಿ ಇ ಇದೆ, ಇಲ್ಲಿ ವೈ ಇದೆ. ಸೊ ಇಲ್ಲಿ ಇ ಇದ್ರೂ ನಿಮಗೆ ಅ ಸೌಂಡ್ ಮಾಡ್ತಾ ಇದೆ, ಅದು ಇ ಇದೆ ಬಟ್ ಅ ಅಂತ ಸೌಂಡ್ ಮಾಡ್ತಾ ಇದೆ, ಬಟ್ ಅದು ವೊವೆಲ್ ಸೌಂಡೇ, ಅ ಅನ್ನೋದು ವೊವೆಲ್ ಸೌಂಡೇ ಅದು. ಓಕೆ, ಸೊ ಹಾಗಾಗಿ ಇದು ಬ ಟರ್ ಫ್ಲೈ. ಇಲ್ಲಿ I I sound ಬರ್ತಾ ಇದೆಯಾ? ಸೊ ಇಲ್ಲಿ ಯಾವ್ದು ಸೌಂಡ್ ಬರ್ತಾ ಇದೆ? ಅ, ಇಲ್ಲೂ ಅ, ಇಲ್ಲಿ I. So ಮೂರು ಸಿಲೆಬಲ್ ಇದೆ ತಾನೆ, ಮೂರು ವೊವೆಲ್ ಸೌಂಡ್ ಬಂದಿದೆ, ಅ ಅ I. So ಇಲ್ಲಿ ಏನು? ಅ ಆ ಅ, ಇದು ಒಂದು, ಇದು ಎರಡು, ಇದು ಮೂರು. ಸೊ ಇದು ಅ ಬ ಆ ನ ಅ ನ, ಬನಾನ.
ಸರ್ ಅದು
ಓಕೆ, ಹಾಂ ಹೇಳಿ
ಅದು ಸರ್ ಈ ಸರ್ ಅದು ಎ ಸ ಆ ಸೌಂಡ್ ಯಾವಾಗ ಆಗುತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ ಸರ್? ಎ ಸೌಂಡ್ ಅದು ಬಟರ್ಫ್ಲೈ ಅಂತ ಐತಲ್ವಾ, ಇ ಅಂತ ಐತಲ್ಲ, ಆ ಸೌಂಡ್ ಮಾಡುತ್ತೆ ಅಂತೀರಲ್ವಾ, ಅದು ಆ ಸೌಂಡ್ ಯಾವಾಗ ಆಗುತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಯಾವುದು? ಹ್ಞೂ ಅಲ್ಲ, ಇ ಆರ್ ಇ ಆರ್ ಅರ್ ಅಂತ ಹೇಳಿಲ್ವಾ? ಫೋನೋಗ್ರಾಮಲ್ಲಿ ಹೇಳ್ಕೊಟ್ಟಿಲ್ವಾ?